Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾವು ಮತ್ತೊಮ್ಮೆ ಜೆ ಡಿ ಗಾರ್ಡನ್ಗೆ ಬಂದಿದ್ದೀರಿ. ನಾವು ಇಲ್ಲಿ ಇವತ್ತು ಸ್ವಿಮ್ ಮಾಡಲಿಕ್ಕೆ ಅಂತ ಹೇಳಿ ಬಂದಿದ್ದೀವಿ. ನಾವು ಮಕ್ಕಳು, ಹಸ್ಬೆಂಡ್, ಫ್ಯಾಮಿಲಿ ಪೂರ್ತಿ ಬಂದಿದ್ದೀರಿ ಸ್ನೇಹಿತರೆ. ನಮ್ಮ ಜೊತೆಲಿ ನಿಮ್ಮನ್ನು ಕೂಡ ಇಲ್ಲಿ ಕರ್ಕೊಂಡು ಹೋಗ್ತೀನಿ.
ಮಗ ಕೈಯಾಗ ಹಿಡ್ಕೊಳ್ತಾನ. ನಾನು ಅಮ್ಮ
ಹಾಗೆ ಇಲ್ಲಿನ ಲೊಕೇಶನ್ ನೋಡಿ ಯಾವ ರೀತಿ ಇದೆ, ಫುಲ್ ಗ್ರೀನರಿ, ಎಷ್ಟು ವಿಪರೀತ ಬಿಸಿಲಿದೆ ಅಲ್ವಾ. ಹಾಗಾಗಿ ಈ ಬಿಸಿಲಲ್ಲಿ ನಾವು ಸ್ವಿಮ್ ಮಾಡಲಿಕ್ಕೆ ಅಂತ ಹೇಳಿ ಬಂದಿದ್ದೀರಿ. ನಮ್ಮ ಜೊತೆಲಿ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಇಪ್ಪು ಇಲ್ಲಿ ನೋಡಿ, ಏನೋ ಫ್ರೂಟ್ ಇದೆ, ಹೆಂಗೈತೆ?
ಜಾಮಕಾಯಿ ಜಾಮಕಾಯಿ
ಹಾಂ, ಹೇಯ್ ಅಲ್ಲಡು ಬರತ್ತೆ ಫ್ರೂಟ್ ಸ್ನೇಹಿತರೆ.
ಏನ್ಕಾಯಿ ಇದು?
ಇದು ಏನು ಎಂಟ್ರಿ ಅಂತ ಗೊತ್ತಿಲ್ಲ, ಬಟ್ ಇದರಲ್ಲೆಲ್ಲನೂ ಕಾಯಿ ಕುಡು ಬಟ್ ಬಿಟ್ಟಿದೆ. ಇದು ಎಂಟ್ರಿ ಸ್ನೇಹಿತರೆ.
ಮೇಲೆ ಮೇಲೆ ಮೇಲೆ
ಇವತ್ತು ನೀರು ಸ್ವಲ್ಪ ಕಲರ್ ಡಲ್ ಇದೆ, ಬನ್ನಿ ನೋಡೋಣ. ನಾನಾ
ಇಲ್ಲ ನಾನಾ ಏ ಜಾರ್ ಬಿದ್ದಾಗೆ ಬರೀ
ನೋಡಿ ಯಾವ ರೀತಿ ಇದೆ ಅಂತ ವಾಟರ್. ಇವತ್ತು ಸ್ವಲ್ಪ ಕಲರ್ ಡಲ್ ಇದೆ, ಅಂದರೆ ಏನು ಗಲೀಜು ಆಗಲಿಲ್ಲ ಮಗನೇ, ಡೆಸ್ಟ್ ನೀಟಾಗಿದೆ, ಬಟ್ ಗಾಳಿಗೆ ಆ ರೀತಿ ಅನ್ನಿಸ್ತಿದೆ ಅಷ್ಟೇ.
ನೀಟಾಗೈತೆ.
ನೀರೇನೋ ಆ ಕಲರ್ ಕಾಣ್ತಿದೆ ಅಷ್ಟೇ. ಒಳಗಡೆ ಪೇಂಟ್ ಕೂಡ ಗ್ರೀನ್ ಇರೋದ್ರಿಂದ ಆ ರೀತಿ ಇದೆ.
ಎಷ್ಟೆಲ್ಲ ಐತೆ ಇದು? ಓ ಹಂಗ
ಹಾಗೂ ಇಲ್ಲಿ ಮಗ ಜಂಪಿಂಗ್ ಮಾಡ್ತಿದ್ದಾನೆ, ಬನ್ನಿ ನಾವು ಕೂಡ ನೋಡೋಣ. ಮಮ್ಮಿ ಅಂತಿದ್ದಾನೆ, ಮಮ್ಮಿ ಅಂತ, ಅಪರೂಪಕ್ಕೆ ಮಮ್ಮಿ ಅಂತಿದ್ದಾನೆ ಅವನು. ಏನಪ್ಪ ಮಗನೇ? ಹಾಂ, ಜಂಪಿಂಗ್ ಜಪ ಜಂಪಿಂಗ್ ಜಪ
ಜಂಪಿಂಗ್ ಜಪಾಕ್ ಜಂಪಿಂಗ್ ಜಪಾಕ್.
ಎಲ್ಲ ಆಚೆಗೆ ಬರ್ರಿ.
<laughs>
ಇದು ಜೈ, ನಾನು ಈ ಕಡೆ ಬಂದ್ಬಿಡ್ತೀನಪ್ಪ.
ಏಯ್
ಏಯ್, ದೂರ ದೂರ ಮಾಡು. ಹಂಗೆ ಹತ್ರ ಮಾಡಕ್ಕೆ ಬಿದ್ದೋಗಿದೆ ಅವಾಗೆ ನಾನು.
ನನ್ಗೆ ಮುತ್ತ ಅನ್ಸುತ್ತೆ, ಮುರ್ದೋಗ್ಬಿಡ್ತೈತೆ ಮುರ್ದೋಗ್ಬಿಡ್ತೈತೆ. ಸುಮ್ಮನೆ ಜೈ, ಒಂದ್ ನಿಮಿಷ ಆಚೆಗೆ ಹೋಗ. ಏ ಮಮ್ಮಿ, ಮುರ್ದೋಗ್ಬಿಡ್ತೇವೆ ನನ್ಕ.
ಇದು ಬಿದ್ದಾಗ ಬಿದ್ದಾಗಲ್ಲ ಪಾಪಿ.
ಸೆಂಟ್ರ್ ಮಾಡಬೇಕು.
ಆಯ್ತು ಅಂಕಲ್, ಮನೆ ಕಡೆ ಹೋಗೋಣ.
ಏಯ್ ಜೈ, ನನ್ ಕೈಗೆ ಏಯ್ ಒಂದ್ಕಿತ ತಮಾಷೆ ದಿಕ್ಕು ಬೇಡ ಇರೋ ದಿಕ್ಕು ನಾವು ಕಾಮಿಡಿ ಒಳಂಗ ಆಗ್ತೈತೆ. ಅಲ್ಲೋಡ್ ಮದನ ಮಾಮೂಲ್ ಕೈಗೂ ಆಗಲ್ಲ ಸುಮ್ ಸುಮ್ನೆ. ಇವಾಗ ಆಡು ಜೈ, ನೀನ್ ಆಡು ಆಡು, ಅವ್ನು ಬಿದ್ದೋಗ್ಬೇಕು, ಅವ್ನು ಎದ್ದೊಳ್ಬಾರ್ದು ಅವನು. ಅಷ್ಟೇ ನೋಡ್ದ ಆಗಿಲ್ಲ.
ಏಯ್ ಬಿಡ, ನೋಡಿ ನೋಡು.
ಇನ್ನ ಫೈವ್ ಡೇಸ್ ವಿಪರೀತ ಬಿಸಿಲಿರೋದ್ರಿಂದ ಈ ರೀತಿ ಬಾಡಿನ ಎಷ್ಟು ತ ಸಾಧ್ಯನೋ ಅಷ್ಟು ಕೂಲಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇನ್ನು ಫೈವ್ ಡೇಸ್ ಹವಾಮಾನಗಳ ಪ್ರಕಾರ ವಿಪರೀತ ಬಿಸಿಲಿರುತ್ತೆ ಅಂತ ಹೇಳಿದ್ದಾರೆ. ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ದೇಹನ ತಂಪಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ತುಂಬ ಅಂದರೆ ಕೋವಿಡ್ ಇಂಜೆಕ್ಷನ್ ಹಾಕ್ಸ್ಕೊಂಡಿರೋರಿಗೆಲ್ಲನೂ ಕೂಡ ಸಮಥಿಂಗ್ ಏನೋ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅದೇನು ಎಲ್ಲ ಅಷ್ಟು ಡೀಟೇಲ್ಸ್ ಬೇಡ, ಬಟ್ ಎಷ್ಟು ಸಾಧ್ಯನೋ ಅಷ್ಟು cold water, cold dri cool drinks ಎಲ್ಲ ತೊಗೊಳೋದನ್ನ ಕಮ್ಮಿ ಮಾಡಿ ಅಂತ ಹೇಳ್ತಾ, ಮಡಿಕೆ ನೀರು ಕುಡೀರಿ ಅಂತ ಹೇಳ್ತಾ. ನೋಡಿ, ಆಲ್ರೆಡಿ ನನ್ನ ಮಗ ಬಂದು ಸ್ವಿಮ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ ಸ್ನೇಹಿತರೆ, ಕಾಣ್ತಿದೆ ಅಲ್ವಾ? ನನ್ನ ಚಿಕ್ಕ ಮಗ ಸ್ವಿಮ್ ಮಾಡ್ತಿದ್ದಾನೆ. ಹಾಗಾಗಿ ನಾವು ಕೂಡ ವಿಪರೀತ ಬಿಸಿಲಿರೋದ್ರಿಂದ ಸ್ವಲ್ಪ ಕೂಲಾಗಿರುತ್ತೆ ಅಂತ ಹೇಳಿ ರೆಸಾರ್ಟ್ಗೆ ಬಂದ್ರಿ. ಇಲ್ಲಿ ಒನ್ ಡೇ ಕೇಳಿದ್ರು ಬರು, ಬಟ್ ನಮಗೆ ಒನ್ ಡೇ ಬೇಡ, ಒನ್ ಡೇ ಔಟಿಂಗ್ ಮಾಡಿ ಅಂದರು. ಬಟ್ ಬೇಡ, ನಾವು ಒನ್ ಟೂ ತ್ರೀ ಅವರ್ಸ್ ಇದ್ದು ಹೋಗ್ತೀವಿ ಅಂತ ಹೇಳಿ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡ್ಬೋದು ಪ್ಲೇಸ್ನ, ಹಾಗಾಗಿ ಇಲ್ಲಿ ಬಂದಿದ್ದೀರಿ ಸ್ನೇಹಿತರೆ. ಈ ಒಂದು ಇದ್ರ ಡೀಟೇಲ್ಸ್ ಎಲ್ಲ ನಾನು ಇದಕ್ಕೆ ಮುಂಚೆ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದ್ರ ಡೀಟೇಲ್ಸ್ ಎಲ್ಲ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ ಖಂಡಿತ ಕೇಳಿ. ನಾನು ಅದರ ಏನಾದರೂ ಬೇಕಾದ್ರೆ ಇನ್ಸ್ಟಾದಲ್ಲಿ ನಿಮ್ಗೆ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡಲಿಕ್ಕೆ ಇಷ್ಟ ಟ್ರೈ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಇದು ಚೇಪೆ ಗಿಡ. ಚೇಪೆಕಾಯಿ ಸಣ್ಣ ಸಣ್ಣ ಪಿಂದಿಗಳು ಕಾಣ್ತಿದೆ ಅಲ್ಲ, ಸಣ್ಣ ಸಣ್ಣ ಪಿಂದೆ ಹಾಕಿದೆ. ಇದೆಲ್ಲ ದೊಡ್ಡದಾದ್ರೆ ಫ್ರೂಟ್ಸ್ ಬಿಡುತ್ತೆ ಅಂತೆ, ಬಿಟ್ಟಾಗೆಲ್ಲ ಇಲ್ಲಿ ಬರೋರೇ ತಿಂತಾರೆ ಅಂತ ಹೇಳ್ತಾರೆ. ಸಪೋಟೋ ಗಿಡ ಎಲ್ಲ ತುಂಬ ಇದೆ, ತುಂಬ ಚೆನ್ನಾಗಿದೆ ಲೊಕೇಶನ್ ಅಂತೂ ಸೂಪರ್. ಹೋಗು ಜೈ ಸೈಡ್ಕ, ಆ ಕಡೆಗೆ ಹೋಗು, ಹಂಗೆ ಮುಂದಕ್ಕೆ ಹೋಗು. ನೋಡ್ದಾ ಹೆಂಗ್ ಬಿದ್ದ ಮಾಮನು, ಹಂಗ್ ಬೀಳೋದು. ನಿಮ್ಮ ಮಾಮನ್ ಖುಷಿ ಆಗೋಗ್ಬಿಟ್ನಪ್ಪ. ನೀನ್ ಹಂಗ್ ಬೀಳ್ದ. ಜೈನು ಹೋಗು ಆ ಕಡೆ. ಜೈ ಹೋಗು ಜೈ, ಏಟ್ ತಿಂತೀಯ ನೀನ್ ಇವತ್ತು ಪಪ್ಪನ ಕೈಲಿ? ಹೋಗು ಆ ಕಡೆ, ಮಾಮನವ್ರು ಹೋಗೋ ಕಡೆ. ಸ್ನೇಹಿತರೆ ನೋಡಿ, ಹಸ್ಬೆಂಡ್ ಹಾಗೂ ಅಣ್ಣ ಕೂಡ ಬಂದಿದ್ದಾರೆ ಇಲ್ಲಿ. ಅಣ್ಣ ಕೂಡ ಸ್ವಿಮ್ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಜೈ ಹೊಡಿತಿದ್ದಾರೆ ಅಂತ. ತುಂಬ ಚೆನ್ನಾಗಿ ಸ್ವಿಮ್ ಮಾಡ್ತಿದ್ದಾರೆ ಎಲ್ಲರೂ ಕೂಡ. ನಾನು ಮಾತ್ರ ಸುಮ್ಮನೆ ಕೂತ್ಕೊಂಡಿದ್ದೀನಿ ಇವತ್ತು.
ಸ್ನೇಹಿತರೆ ನೋಡಿ ಯಾವ ರೀತಿ ಎಲ್ಲ ಸ್ವಿಮ್ ಮಾಡ್ತಿದ್ದಾರೆ ಅಂತ ಹೇಳಿ ಕಾಣ್ತಿದೆ ಅನ್ಕೊಳ್ತೀನಿ. ಅವ್ರ ಮಾಮ ಆ ಮಾಮನ ಮೇಲೆ ಗುಜ್ಜದ ಮೇಲೆ ಹೆಕ್ಕಿ ಸ್ವಿಮ್ ಮಾಡ್ತಿದ್ದಾನೆ. ಚಿಕ್ಕ ಮಗ ಅವ್ರ ಪಪ್ಪನ ಗುಜ್ಜದ ಮೇಲೆ ಹೆಕ್ಕಿ ಸ್ವಿಮ್ ಮಾಡ್ತಿದ್ದಾನೆ. ಅವನೀಗ ಕಲ್ತ್ಬಿಟ್ಟ ಸ್ನೇಹಿತರೆ, ತುಂಬ ಖುಷಿ ಆಯಿತು ನನಗೆ. ಇಷ್ಟು ದಿನಕ್ಕೆ ಇವತ್ತು ಅವನು ಸ್ವಿಮ್ ಕಲ್ತ. ಇಲ್ಲಿ ಇವನು ಅವ್ರ ಇವನು ತುಂಬ ಚೆನ್ನಾಗಿ ಬರುತ್ತೆ. ಅವನು ಅವ್ರ ಮಾಮ ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಹಾಗೇ ಗಿಡದಲ್ಲಿ ನೋಡಿ ಹೂವು ಎಷ್ಟು ಚೆನ್ನಾಗಿದೆ ಅಂತ. ಇದು ಫುಲ್ ರೆಡ್ಡಿಶ್, ಅದು ಫುಲ್ ಆರೆಂಜ್ ಕಲರ್. ಗ್ರೀನರಿ ಸ್ನೇಹಿತರೆ, ಒಳ್ಳೆ ಕಾಡಿನ ಮಧ್ಯ ಬಂದು ಇದ್ದಂಗಿದೆ. ತುಂಬ ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್ ಆಗಿದೆ ನೇಚರ್ ಮಾತ್ರ. ನನಗೆ ಮಾತ್ರ ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ, ಕಾಣ್ತಿದೆ ಅಂದ್ಕೊಳ್ತೀನಿ ನಿಮಗೆ. ತುಂಬ ಸೆಕೆ ಆಗ್ತಿದೆ. ಆದರೆ ನನಗೆ ಈ ಲೊಕೇಶನ್ ನಂಗೆ ತುಂಬ ಇಷ್ಟ ಸ್ನೇಹಿತರೆ. ಜೆ ಡಿ ಗಾರ್ಡನ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಇಲ್ಲಿ ಇನ್ನೊಂದು ಮೆಮೊರಿ ಇದೆ, ಹಾಗಾಗಿ ಇಲ್ಲಿ ಬಂದರೆ ತುಂಬಾ ಖುಷಿ ಅನಿಸುತ್ತೆ ನೋಡಿ. ಎಲ್ಲ ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ, ಪ್ರಕೃತಿ ಮಧ್ಯ ಇರೋದೇ ಒಂದು ಸೊಗಸು ಅಲ್ವಾ. ಹಾಗಾಗಿ ಈ ಒಂದು ಜಾಗದಲ್ಲಿ ಬಂದು ಎಂಜಾಯ್ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಇದ್ರ ಡೀಟೇಲ್ಸ್ ಎಲ್ಲ ನಾನು ಕೊಟ್ಟಿದ್ದೀನಿ, ಮತ್ತೊಮ್ಮೆ ಹೇಳೋದೇನು ಬೇಡ ಅಂದ್ಕೊಳ್ತೀನಿ. ಹಾಗಾಗಿ ಯಾವುದನ್ನು ನಾನು ಡೈಲಿ ಎಕ್ಸ್ಪ್ಲೇನ್ ಮಾಡ್ತಿಲ್ಲ. ಓಕೆ ಗೈಸ್, ಇವತ್ತಿನ ವಿಡಿಯೋ ನೋಡಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಒಂದು ಲೈಕ್ ನನಗೆ ತುಂಬ ಮೋಟಿವೇಶನ್ ಕೊಡುತ್ತೆ. ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ ಸ್ನೇಹಿತರೆ. ಸ್ನೇಹಿತರೆ ಮಗನಿಗೆ ನೋಡಿ ಸ್ವಿಮ್ ಕಲಿಸ್ತಾ ಇದ್ದಾರೆ ಅವರಪ್ಪ.
ಇಲ್ಲಿಂದ ಹಾ ಕೈಗಳು ಯೂಸ್ ಮಾಡಬಾರ್ದು, ಕಾಲುಗಳಾಗೆ ಹೋಗ್ಬೇಕಾಯ್ತಾ? ಹಿಂಗ ಹೆಂಗ ನಾವು ಇಲ್ಕ ಅಲ್ಲಿಕ ಅಷ್ಟೇ
ಓಡಿ ಓಡಿ ಹಂಗೆ
ಅಷ್ಟೇ ದೂರ, ಅಷ್ಟೇ ದೂರ.
ಓಡಿ ಓಡಿ ಓಡಿ. ರೀಲ್ಸ್ ಮಾಡ್ತೀನಿ ನಿಂದು, ಒಳ್ಳೆ ರೀಲ್ಸು ನೋಡವ್ರೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾವ್ರೆ. ಮಾಡು ಮಾಡು ನಿನ್ನ. ಸೂಪರ್ ಮಗನೇ.
ಅಬ್ಬ
ಹ್ಞೂ ಬಂದ್ಬಿಡು ಮಗನೇ, ನನ್ನ ಹತ್ರ ನೋಡೋಣ ಇವಾಗ. ಬಂದ್ಬಿಡು ಬಂದ್ಬಿಡು. ನೀರು ಪಪ್ಪ ಹೆಂಗೆ ಹೇಳ್ಕೊಂಡು ಹೊಟ್ಟೆ ಕೆಳ್ಕೊಬೇಕು ಅಂತ ಹೇಳಿದ್ದು. ಬಾ ಬಾ. ಹ್ಞೂ super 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 super. Super. ಚೆನ್ನಾಗಿ ನಿನ್ನ ನಾನು ಚಿಕ್ಕ ಮಗ ಸ್ವಿಮ್ ಕಲಿತೆ ಕಲಿತಾನೆ, ಓಡದೆ ಓಡಿತಾನೆ. ಇಡು ಜಾಯ್, ಹೇಳಿದ್ ಕೇಳಿದ್ರೇನೆ ಕಲಿಯೋಕ್ಕಾಗೋದು ಇನ್ನು. ಹಾ ನೀರು ಬಿದ್ದಾಗ ಹಂಗೆ ಕೈ ಮುಂದಕ್ಕೆ ಬೀಳು. ಎಷ್ಟಾದ್ರೆ ಅಷ್ಟೇ ಸಾಕು, ಓಡಿ. ಅಷ್ಟು ದೂರ ಬೇಡ, ಎಷ್ಟು ದೂರ ಹೋದ್ರೆ ಸಾಕಷ್ಟು. ತಿರ್ಗಾ ಕಪಲಾಕನ್ ಬಿದ್ದಾಗೆ ಬಿದ್ದ.
ಜೋರ ಬಿಡಿ, ಜೋರ ಬಿಡಿ.
ತಣ್ಣೀರು ಬಿಟ್ಟವ್ರೆ, ಎಷ್ಟು ಜೋರಾಗಿ ಬರ್ತಾವ ನೀರು, ಬರ್ತಾವ ನೀರು. ಬೀಳು. ಹಾ ಸರಿ, ಹಾ ಹಾ ಸ್ಟಾರ್ಟ್. ಹಾ ರೇಖ
ಬೀಳು.
ಸೊಂಟ ನೀವು. ಹಾ ಬೀಳು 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 ಬೀಳು. ಸ್ನೇಹಿತರೆ, ಇಷ್ಟು ದಿನ ಅಂತ ವೇಟ್ ಮಾಡ್ತಿದ್ದಂಥ ನೇಚರ್ ಅಂತಲೇ ಹೇಳ್ಬೋದು ಇದು. ಹಾಂ, ಫುಲ್ ಗಾಳಿ ನೋಡಿ ನೋಡಿ, ಫುಲ್ ಹೆವಿ ಗಾಳಿ ಇದೆ, ಕಾಣಿಸ್ತಿದೆ ಅನ್ಕೊಳ್ತೀನಿ. ಕೂದಲೆಲ್ಲ ಹೇಗೆ ಹಾರಾಡ್ತಿದೆ, ಬಿಸಿಲಿಂದ ತತ್ತರಿಸ್ತಿದೆ ಅಂತ ದೇಹಕ್ಕೆ. ತುಂಬಾ ತುಂಬಾ ತಂಪಾಗಿರೋ ಗಾಳಿ ಬೀಸ್ತಿದೆ ಇವತ್ತು. ತುಂಬ ಖುಷಿ ಆಗ್ತಿದೆ ನನಗದು, ಹೆವಿ ಖುಷಿ ಆಗ್ತಿದೆ ಅಂತ ಹೇಳ್ಬೋದು. ನನಗೆ ಬಿಸಿಲು ಅಂದ್ರೆ ಸ್ವಲ್ಪ ಭಯನೇ, ಜಾಸ್ತಿ ನನಗೆ ಹೀಟ್ ಆಗ್ತಿರುತ್ತೆ, ಹಾಗಾಗಿ ಸ್ವಲ್ಪ ಭಯ ಜಾಸ್ತಿ. ತುಂಬ ಬಾಯಾರಿಕೆ ಕೂಡ ಆಗ್ತಾಯಿತ್ತು, ನಂಗೆ ಕಷ್ಟ ಆಗ್ತಿತ್ತು. ಬಟ್ ಇವತ್ತಂತೂ ಸೂಪರ್ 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 ಆಗಿದೆ ನೇಚರ್ ಅಂತ ಹೇಳ್ಬೋದು. ಔಟ್ಸೈಡ್ ಬಂದಿದ್ದಕ್ಕೂ ಈ ಒಂದು ಫೀಲಿಂಗ್ಸ್ಗೂ ತುಂಬ ಖುಷಿ ಇದೆ ಗೈಸ್. ನನಗದು ಹ್ಯಾಪಿ ಅಂದರೆ ಹ್ಯಾಪಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಬಂದಾಗ ಅತ್ತಿಗೆ ಅವರು ಮನೆಗೆ ಬಂದುಬಿಟ್ಟಿದ್ರು, ಹಾಗಾಗಿ ಪೂರ್ತಿಯಾಗಿ ಎಂಜಾಯ್ ಮಾಡಲಿಕ್ಕೆ ಆಗಿರಲಿಲ್ಲ ನಮಗೆ. ಬೇಗ ಬಂದು ಬೇಗ ಹೊರಟ್ಬಿಟ್ವಿ. ಬಟ್ ಇವತ್ತು ಮಾತ್ರ ಪೂರ್ತಿ ದಿನ ಫುಲ್ ಎಂಜಾಯ್ ಮಾಡಿದ್ರಿ ಅಂತಲೇ ಹೇಳ್ಬೋದು. ಇವತ್ತಿನ ದಿನ ನಾನು ತುಂಬ ಮೆಮೊರಿಯಾಗಿರುತ್ತೆ. ಅಂದರೆ ಈ ಸಲ Samar holidays ಗೆ ತುಂಬ ಎಂಜಾಯ್ ಮಾಡಿದೆ ಅನಿಸುತ್ತೆ. ಫ್ಲೈಟ್ಸ್ ನೋಡಿ ತುಂಬ ಅಂದರೆ ತುಂಬ ಕೆಳಗಡೆನೇ ಹೋಗ್ತಿದೆ, ಕಾಣ್ತಿದೆ ಅಲ್ವಾ, ತುಂಬ ಕೆಳಗಡೆ ಹೋಗ್ತಿದೆ. ಸಾದಹಳ್ಳಿ ಅಂದ್ರೆ ಹೀಗೆ ಇಲ್ಲಿ ತುಂಬ ಕೆಳಗಡೆ ಹೋಗ್ತಿರ್ತಾರೆ ಫ್ಲೈಟ್ಸ್ ಎಲ್ಲ. ಸ್ನೇಹಿತರೆ, ಇವತ್ತಂತೂ ನಾನು ಎಷ್ಟು ಖುಷಿಯಾಗಿದ್ದೀನಿ ಅಂದರೆ ತುಂಬ ಮೆಮೊರಿ ಆಗಿದೆ, ಅಂದರೆ ಮೈಂಡ್ ರಿಫ್ರೆಶ್ ಆಗಿದೆ, ಕೂಲ್ ಆಗಿದೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಬಟನ್ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳ್ತಾ, ನಿಮಗೆ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ಸ್ಪೆಷಲ್ ಆ್ಯಂಡ್ ಸ್ವೀಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.